ಟೈಮ್ ಭಾಳ ಆಗೈತಿ. ಆ, ಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ ಬಾರಮ್ಮ.
ಸರ, ಒಳಗ್ ಬರ್ಲೇನ್ರಿ?
ಏ ತಡಿಯೋ, ಭಾಗ್ಯದ ಲಕ್ಷ್ಮಿ ಬಾರಮ್ಮ.
ಸರ, ಒಳಗ್ ಬರ್ಲೇನ್ರಿ?
ಏ ತಡಿಯೋ ಮರ, ಪೂಜೆನ ಮಾಡ್ತೀನಿ ತಡಿ. ಭಾಗ್ಯದ ಲಕ್ಷ್ಮಿ ಬಾರಮ್ಮ.
ಬಂದೇ ಬಿಟ್ರಿ, ಒಳಗಿರಿ ಸರ.
ಥೋ, ಬಾ ಬಾ, ಪಟ್ನೆ ಮಾಡೇ ಬಿಡ್ತೀನಿ ಬಾ. ಏನು ಪೇಷಂಟ್ ಪಾ, ಏ, ಪೂಜೆ ಮಾಡ್ಲಕ್ ಸುದ ಸಡು ಬಿಡತ್ತಿಲ್ಲ ನಾವು ಪೇಷಂಟ್ಗಳು.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ, ಬಾರಪ್ಪ, ನಾನು ಮಾಡೀನಿ ನಿನಗ.
ಏನ್ರಿ ಸರ?
ನಮಸ್ಕಾರ. ಏನ್ರ ಅಪಾರ್ಥ ಮಾಡ್ಕೋತಿಲ್ಲ, ಏನಾಗೈತಿ ಬ್ಯಾನಿ ನಿನಗ ಬಗಳ?
ಸರ, ನನಗೇನ ಹುಚ್ಚನಾಗಿ ಕಚ್ಚಿಲ್ರಿ.
ಯಾಕೆ ತಿಳಿತಿಲ್ಲತ್ತು? ಏನ್ ನಿನ್ ಸಮಸ್ಯೆ ಹೇಳ.
ಸರ, ನಿಮ್ ಮಾತ್ನ್ಯಾಗ ಪೈಲ್ಸ್ ಅಂತಾರ್ರಿ.
ಹಾ.
ನಮ್ ಮಾತ್ನ್ಯಾಗ ಮೂಲ ವ್ಯಾಧಿ ಅಂತಾರ್ರಿ. ಕುಂತ್ರು ಉರಿದೈತ್ರಿ, ನಿಂತ್ರು ಉರಿದೈತ್ರಿ, ಬಗ್ಗ ಬಗ್ಗ ಕಡ್ಡಿ ಕೊರದ ಬೆಂಕಿ ಹಚ್ಚದಾಗ ಆಗೈತ್ರಿ ಹಿಂದ.
ಅದಕ್ಕೊಂದು ಬದನಿ ಊಟ ಜಡ್ದ ಬಿಡ್ತೀನಂತ.
ಏನ್ರಿ ಸರ, ಏನ್ ಮಾತಾಡ್ತೀರಿ ನೀವು?
ಬಾ, ನಡಿಯಲ್ಲಿ.
ಸರ್, ಯಾವ ಊಟ ಜಡಿತೀರಿ ಜಡಿರಿ, ಒಟ್ಟ ಉರಿದ ಕಡಿಮೆ ಆಗ್ಬೇಕು ನೋಡ್ರಿ ಸರ.
ನಡಿ ನಡಿ. ನಡಿ, ಎಲ್ಲ ಮಾಡ್ತೀನಿ ನಡಿ ನಾ. ಏ, ಏನಾಯ್ತು?
ಬೆಂಕಿ ರೀ ಸರ, ಬೆಂಕಿ ಹತ್ತಿ ತಳಕ.
ಹಾ, ತಡಿ ತಡಿ, ಹೊಳ ಕಡೆ.
ಸರ, ಮುಂಜಾನೆ ಮಾಡಿದ್ರು ಉರಿತೈತ್ರಿ, ಮಧ್ಯಾಹ್ನ ಮಾಡಿದ್ರು ಉರಿತೈತ್ರಿ, ರಾತ್ರಿ ಮಾಡಿದ್ರು ಉರಿತೈತ್ರಿ ಸರ.
ನಿನಗೇನ್ ಮಾಡಿದ್ರೆ ಉರಿತೈತಿ?
ಸರ.
ಹಾ, ತಡಿಯೋ, ಇನ್ನೊಂದು ಇನ್ನೊಂದು ಮಾಡ್ತೀನಿ ತಡಿ.
ಸರ್, ಬೆಂಕಿ ರೀ.
ತಡಿ, ಈಗ ಹಣಿ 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 ಬಿಡ್ತನತ್.
ಏನ್ರಿ ಸರ್ ಅದ?
ಇಂಜೆಕ್ಷನು. ಈಗ ನೋಡಿ, ಎಲ್ಲ ಉರಿದು ಕಡಿಮೆ ಆಕೈತಿ ನೋಡಿ ಈಗ.
ಸರ್, ಎಷ್ಟಾಯ್ತ್ರಿ ನಂದ?
ತಡಿಯೋ, ಗುಳಿಗೆ ಬರತ್ತೀನಿ.
ನಂದು ಎಷ್ಟಾಯ್ತ್ರಿ ಸರ್?
ತಡಿಯೋ, ಗುಳಿಗೆನ ಬರೋ ಕೊಡತ್ತೀನಿ, ಹೇಳ್ತೀನತ್ತ.
ಸರ್, ಉರಿ ಆದತ್ರಿ.
ಓ, 420 ಆಯ್ತು ನೋಡು.
ಯಾಕೆ ಸರ್ 420 ಅಂತೀರಲ್ರಿ ನನಗ?
ಇಲ್ಲೋ, 420 ರೂಪಾಯಿ ಬಿಲ್ಲು.
ಹೌದ್ರಿ?
ಹಾ, ಅದು ಹೆಂಗ್ ತಗೋಬೇಕಂದ್ರ ಅಲ್ಲಿ ತಳಗ ಸಂತನ ಅಂಗಡಿ ಐತಿ. ಮುಂಜಾನೆ ಎರಡು ಕಾಪಿ, ಸಂಜೆಗೆ ಎರಡು ಕಾಪಿ, ರಾತ್ರಿ ಎರಡು ಕಾಪಿ.
ಸರ್, ಮತ್ತೆ ಮೆಡಿಸನ್ ರೀ?
ಏ, ಅದೇ ಮೆಡಿಸಿನ್ ಕಾಪಿ ಐತಿ. ಓ, ಕಾಪಿ ಕುಡಿ, ನಿಂದೆಲ್ಲ ಊರಿದೆಲ್ಲ ಬರಬ್ಬರ ಆಕೈತಿ.
ಹೌದ್ರಿ ಸರ್?
ಹಾ.
ನಾ ಹೋಗಿ ಬರ್ಲ್ರಿ?
ಹೋಬಾ.
ಕಡಿಮೆ ಆಕತ್ರಿ?
ಕಡಿಮೆ ಆಕೈತಿ, ಹೋಗ್ನಿ.
ಪಕ್ಕಾ ರೀ?
ಪಕ್ಕ ಹೋಗು.
ನಾ ಹೋಗ್ತೀನಿ ಸರ್.
ತಡಿ, ಹೋಗ್ತೀನಿ ಅನ್ಬೇಡ, ಹೋಗಿ ಬರ್ತೀನಿ ಅಂತನ್ನ.
ಸರ್, ಇದೇನು ಹೋಗಿ ಬರ್ತೀನಿ ಅಲ್ಲಕ್ ನಮ್ಮ ಮಾವನ ಮನೆ ಏನ್ರಿ ಸರ್? ಒಂದು ಮಾತು ಕೇಳ್ರಿ.
ಹೇಳಪ್ಪ.
ಹೇಳ್ತೀನಿ. ಹಾಸ್ಪಿಟಲ್ ರೀ, ಕೋರ್ಟ್ ರೀ, ಪೊಲೀಸ್ ಸ್ಟೇಷನ್ ರೀ, ಎಂದೂ ಹೋಗಿ ಬರ್ತೀನಿ ಅಂತ ಹೇಳಕ್ ಹೋಗ್ಬಾರ್ದ್ರಿ. ನಾ ಹೋಗಿ ಬರ್ತೀನಿ ಸರ್. ಸರ್, ಪಕ್ಕಾ ಕಡಿಮೆ ಆಕತ್ರಿ?
ಪಕ್ಕ ಕಡಿಮೆ ಆಕೈತಿ, ಹೋಗು ಮರ.
ಸರ್, ಒಳಗೆ ಬರಲ್ಲ?
ಬಾರ್ಪಾ ಬಾ. ಏನ್ ಈ ತರ ನೋಡ್ಲತ್ತಿ?
ಏನ್ ಮಾಡ್ಲಿ ಸರ್, ಇದು ನನ್ನ ಟ್ಯಾಲೆಂಟ್.
ಏ ತಡಿ ತಡಿ, ಅಲ್ಲಿ ಕೊಂಡ್ರ. ಸರಿ, ನೀನ್ ನುಲಿಬೇಡ. ನೀನ್ ನುಲಿದ್ರ ನಂಗೊಂಥರ ಅನ್ಸತೈತಿ.
ಏನಾಗತ್ತ ಸರ್? ಮೈ ಜುಮ್ ಆಗತ್ತಾ ಇಲ್ಲ ನಿಮ್ಮದು?
ಏ ಹೋ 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 ಹೋ, ಅಲ್ಲಿ ಕುಂಡ್ಕೋ.
ಸರ್, ಇಲ್ಲ ಸರ್, ಅಲ್ಲ.
ಇಲ್ಲೇನ್ ಕುತ್ಕೊಡ್ತಿ? ಬ್ಯಾಟ್ರಿ ಚಾರ್ಜ್ ಆಕೈತಿ, ಅಲ್ಲಿ ಕುಂಡ್ರ.
ಹೌದಾ ಸರ್?
ಸರಿ ನಡಿ, ಅಲ್ಲಿ ಮಲ್ಕೊಂಡು ಚೆಕ್ ಮಾಡ್ತಂತ.
ಸರ್, ನೀವು ಬನ್ನಿ, ಇಬ್ರು ಮಲ್ಕೊಳ್ಳೋಣ.
ಏ. ನಡಿಯೋ, ಚೆಕ್ ಮಾಡ್ತೀನಿ. ಓ ಮೈ ಗಾಡ್, ಎಂತ ಪೇಷಂಟ್ ಬಂತು ದೇವ್ರ, ನೀನ ಕಾಪಾಡಪ್ಪ. ಏ ಮಕ್ಕಳ, ನಡಿಯ.
ಐತ್ ಸರ್, ಕೈ ಹಚ್ಚಿಬ್ಯಾಡಿ.
ಏ ಮಕ್ಕಳ.
ಸರ್, ನೀವು ದಿನ ಹಾಕೊಂಡೇ ಮಾಡ್ತೀರಾ?
ಹಾ, ನಾ ದಿನ ಹಾಕೊಂಡೆ ಮಾಡ್ತೀನಿ.
ಸರ್, ಎಷ್ಟ್ ಸಲ ಮಾಡ್ತೀರಾ? ಡೇ ಮಾಡ್ತೀರಾ ಅಲ್ಲ ನೈಟ್ ಮಾಡ್ತೀರಾ?
ಏ, ಏನ್ ಮಾಡುದು?
ಆ ಸ್ಟೆಟಸ್ಕೋಪ್ ಹಾಕಿ ಚೆಕ್ ಮಾಡ್ತೀರಲ್ಲ ಸರ್?
ಅದು ದಿನ ಮಾಡತ್ ನೋಡೋಣ. ಹೇಳ, BP sugar ಎಲ್ಲ ಬರೋಬರಿ ಐತಿ. ನಡಿ, ಅಲ್ಲಿ ಕೂತ್ಕೊ ನಡಿ. ನಾ ಎರಡು ಕೊಡ್ತೀನಿ, ಒಂದ್ ತಗೋ, ಒಂದ್ ಇಟ್ಕೋ.
ಸರ್, ನೀವೇ ಇಟ್ಕೊಡಿ.
ಓ, ಎಲ್ಲ ಡಬಲ್ ಮೀನಿಂಗ್ ಮಾತಾಡ್ತೀಯಲ್ಲೋ. ಹಂಗಲ್ಲೋ ನಾ ಹೇಳಿದ್ದ, ಇದನ್ನ ಒಂದ ಮನೆಗೆ ಒಯ್ದು ಇಟ್ಕೋ ಅಂತ ಹೇಳಿದ್ದ ನಾ ನಿನಗೆ.
ಆಯ್ತು ಸರ್, ಹಂಗೆ ಟಚ್ ಅಲ್ಲಿ ಇರಿ.
ಏ ತಡಿ ತಡಿ, ನಡಿ ನೀ. ನಡಿ.
ಬನ್ನಿ ಸರ.
ನಡಿಯೋ.
ನಮಸ್ಕಾರ ಡಾಕ್ಟರ್ ಸಾಹೇಬ್ರ.
ಏ ಸಾಕೋ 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 ಸಾಕೋ, ನಿನ್ನ ನಮಸ್ಕಾರಕ್ಕೆ ಬೆಂಕಿ ಹಚ್ಚ, ಬಾಕೊಂಡ್ರ.
ಆಯ್ತ್ರಿ ಸಾಹೇಬ್ರ.
ಏನಾಗೈತಿ ಮೊದಲು ಹೇಳ.
ಡಾಕ್ಟರ್ ಸಾಹೇಬ್ರ, ನೀವೇ ಹೇಳ್ಬೇಕ್ರಿ ನನಗೆ ಏನಾಗೈತೆ ಅಂತ.
ಮಂಗನ ಮಕ್ಕಳೇ, ಎಲ್ಲಾರು ಬರ್ತೀರಿ, ಬಂದ್ ಕೇರಿ ನನಗೆ ಹೇಳತ್ ಹೇಳ್ತೀರಿ. ನಿಮ್ಗೇನಾಗಿದೆ ನನಗೆ ಗೊತ್ತೈತೇನ?
ಏನ್ ಇಲ್ಲ ಬಿಡ್ರಿ ಸರ್.
ಮತ್ತೆ ಯಾಕೆ ಬಂದಿ? ಏನೂ ಆಗಿಲ್ಲ ಅಂದ್ರೆ ನಡಿ.
ಅದು ಹೆಂಗ್ ಹೇಳ್ಬೇಕಂತ ಗೊತ್ತಾಗೋಲ್ತ್ರಿ ಸಾಹೇಬ್ರ ನನಗೆ.
ಎಲ್ಲರೂ ಬಾಯಿಂದ ಹೇಳ್ತಾರ, ನೀ ಎಲ್ಲಿ ಹೇಳ್ಬೇಕಂತ ಮಾಡಿದ್ದಿ?
ಸರ್, ಅದು ನಮ್ಮ ಊರಾಗ ಎಲ್ಲರಿಗೂ ಮಕ್ಕಳಾಗ್ಯಾವ್ರಿ, ನನಗ ಮಕ್ಕಳಾಗೋಲ್ರಿ.
ಹಾ, ಹಂಗಂದ್ರ ನಿಂದ ಜಲ್ದಿ ಹೇಳಂಗಿಲ್ಲ ಅಂತ ಅರ್ಥ.
ಸಾಹೇಬ್ರ, ಏನ್ ಹೇಳಕತ್ತೀರಿ ನೀವು? ನಂದೆಲ್ಲ ಕರೆಕ್ಟ್ ಐತ್ರಿ.
ಹ್ಞೂಪ, ನಿಂದೆಲ್ಲ ಬರೋಬರಿ ಐತಿ, ನಾ ಏನಿಲ್ಲ ಅಂತ ಹೇಳಿನಿ. ರಾತ್ರಿ ಮಲ್ಕೊಂಡ ಮುಂಜಾನೆ ಜಲ್ದಿ ಹೇಳಂಗಿಲ್ಲ ಅಂತ ಅರ್ಥ.
ಇಲ್ರಿ ಸಾಹೇಬ್ರ, ನಾ ಕರೆಕ್ಟ್ ಟೈಮ್ ಹಾಕೋತೀನಿ, ಕರೆಕ್ಟ್ ಟೈಮ್ ಹೇಳ್ತೀನಿ ರೀ ಸಾಹೇಬ್ರ.
ಹೌದಾ? ಹಂಗಂದ್ರ ಒಂದ್ ಕೆಲಸ ಮಾಡಿ, ನೀ ಸೀದಾ ಇಂಗ್ಲಿಷ್ ರೊಮ್ಯಾನ್ಸ್ ದಿಂದ ಚಾಲು ಮಾಡ್ಬೇಡ, ಸೀದಾ ಕನ್ನಡದ ಗಜಮಾನ ಚಾಲು ಮಾಡಿ.
ಹಾ ರೀ. ಸರ, ಎಲ್ಲ ಪ್ರಯತ್ನ ಮಾಡತ್ತೇನ್ರಿ, ಒಟ್ಟ ಆಗೋಲಾಗ್ಯಾವ್ರಿ ಮಕ್ಕಳು.
ಹಂಗಂದ್ರ ಒಂದ್ ಕೆಲಸ ಮಾಡು, ನಾ ಒಂದ್ ಎರಡು ಗುಳ್ಗಿ ಬರ್ದು ಕೊಡ್ತೀನಿ, ನೀವೊಂದ್ ನುಂಗ, ನಿನ್ ಹೆಂಡತಿ ಒಂದ್ ನುಂಗುಸ, ನುಂಗಿಸಿ ನೋಡ, ಆಗ್ಲಿಲ್ಲ ಅಂದ್ರೆ ಮುಂದಿನ ಸರ್ತಿ ನಿನ್ ಹೆಂಡತಿನ ಕರ್ಕೊಂಡ್ ಬಂದ್ಬಿಡು.
ಹೇಳ್ರಿ. ಹಾ ರೀ. ಹಾ ರೀ. ಹಾಂ. ಹಾ ರೀ. ಸರ, ನಂದಿನ್ನ ಮದುವೆನೇ ಆಗಿಲ್ರಿ.
ಆ
ಸರ್, ಏನೇ ಆಯ್ತು?
ಅಪ್ಪ ಸರ್, ಏನೇ ಆಯ್ತಲ್ರಿ ಸರ? ಸರ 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 ಸರ,
ನೀ ಯಾರಪ್ಪ?
ನಾನು ಪೇಷಂಟ್ ಸರ.
ಥೋ, ನಾವು ಅವ ಬಂದ ಮದುವೆನೇ ಆಗಿಲ್ಲ ತಂದ, ಅವ ಬಂದ ಸರ ನನ್ನ ಕಡೆನೇ ಬರತ್ತಂದ. ಥೋ, ಎಂಥ ಪೇಷಂಟ್ಗಳು ಗಂಟು ಬಿದ್ದಪ್ಪ ಇವತ್ತು, ಸಾಕು ಸಾಕಾಗೈತಿ.
ಸರ, ನೀವು ಲಕ್ಕಿ ಇದ್ರಿ ಸರ, ನಿಮಗೆ ಕರೆಕ್ಟ್ ಟೈಮಿಗೆ ಬಂದು ಸರ್ ನಾವು ನಿಮ್ಗೆ ಉಳಿಸಿನಿ ಸರ. ನನಗೆ ನೀವು ಉಳಿಸಬೇಕು ಸರ್ ನಿಮಗೆ.
ಹೌದಾ? ನಡಿ, ಚೆಕ್ ಮಾಡ್ತೀನಿ ನಡಿ, ಏನಾಗೈತಿ.
ಹಾಂ ಸರ್.
ಮಕ್ಕ
ಸರ, ಎಲ್ಲೆಲ್ಲಿ ಕೈ ಹಚ್ಚಾತ್ರಿ ಸರ್ ನೀವು?
ತಡಿ ಓ ಮಾರ್ರೆ, ನನಗೆ ನಿದ್ದೆ ಬರತೈತಿ, ಎಲ್ಲೆಲ್ಲಿ ಹೊಂಟ ನನ್ನ ಕೈನೇ ಗೊತ್ತಾಗತ್ತಿಲ್ಲ. ತಡಿ, ಚೆಕ್ ಮಾಡತ್ತೀನಿ, ಚೆಕ್ ಮಾಡಿ ನಿನಗೊಂದು ಗುದ್ದಿ ಕಳಿಸ್ತೀನತ್.
ಏನು ರೀ ಸರ?
ಏ ಇಂಜೆಕ್ಷನು.
ಹಾಂ ಸರ್. ಸರ, ಸಾಯಂ ತೊಗೊಂಬರ ಮತ್ತೆ.
ಹಾ, ಹೊಳ ಕಡೆ.
ಹಾಂ ಸರ್. ಅಯ್ಯೋ ಸಾಹೇಬ್ರ, ಅಯ್ಯೋ
ಏ ಗುದ್ದಿನ ಬರಬರಕೈತಿ ಸರಿ ನೀಗ.
ಸರ, ಯಾವ ದನ ತೊಗೊಂಬಂದಿದ್ರೇನ್ರಿ?
ಮನುಷ್ಯಾರ್ದೈತು ದನದೇನು, ಹೇಳ ಹೇಳ ನಡಿ, ನನಗೂ ಟೈಮ್ ಆಗೈತಿ ನಡಿ. ಬಿಲ್ ಇಟ್ಟು ಕೊಟ್ಟು ಹೋಗಪ್ಪ.
ಸರ, ಅಲ್ಲೇ ನಾನು ಅಕೌಂಟ್ದಾಗ ಬರ್ಕೋರಿ ಸರ್, ನಾಳೆ ಕೊಡ್ತೇನೆ ರೀ
ಥೋ, ಎಷ್ಟೊತ್ತನ ಅವ್ರಟ್ಟು ತಲೆ ತಿಂದು ಹೋಗ್ಯಾರ, ಈಗ ನೀವೊಬ್ಬ.
ಸರ್. ನಾಳೆ ಕೊಡ್ತೀನಿ.
ಆಯ್ತು ಹೋಗ್ ಹೋಗ್ ಹೋಗ್. ಸರಿ, ಬಂದ್ ಮಾಡೋಣ, ಟೈಮ್ ಆಗೈತಿ.
ಲಕ್ಷ್ಮಿ, ನಡ್ರಿ. ಹಾ, ಪೊಲೀಸರು ಬಂದ್ರಪ್ಪ. ನಂದ್ರ PUC ಮುಗ್ದೈತಿ, ಹಿಡಿದು ಒಯ್ದು ನಾನು ಗುಮ್ತಾರ. ಯಪ್ಪ, ಇಲ್ಲಿ ಹೆಂಗ್ರ ಮಣ್ಣ ಎಸ್ಕೇಪ್ ಆಗಿ ಹೋಗ್ತೀನಪ್ಪ.